ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ಲಾಸ್ಟ್ ಕ್ಲಾಸಲ್ಲಿ ನಾವು ಸಿಂಧು ನದಿ ವ್ಯವಸ್ಥೆ ಮತ್ತು ಗಂಗಾ ನದಿ ವ್ಯವಸ್ಥೆಯನ್ನ ನೋಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ಛೋಟಾ ನಾಗ್ಪುರ್ ಪ್ರದೇಶದ ನದಿಗಳನ್ನ ನೋಡ್ತಾ ಹೋಗೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಛೋಟಾ ನಾಗ್ಪುರ್ ಪ್ರದೇಶದ ನದಿಗಳನ್ನ ನೋಡೋದಾದ್ರೆ ದಾಮೋದರ್ ನದಿ, ಸುವರ್ಣರೇಖಾ ನದಿ, ಬ್ರಾಹ್ಮೀಣಿ ನದಿ ಮತ್ತು ಮಹಾನದಿ. ಮೊದಲಿಗೆ ದಾಮೋದರ್ ನದಿಯನ್ನ ನೋಡ್ತಾ ಹೋಗೋಣ. ದಾಮೋದರ್ ನದಿ ಜಾರ್ಖಂಡ್ ರಾಜ್ಯದ ಛೋಟಾನಾಗ್ಪುರ್ ಪ್ರದೇಶದ ಚಾಡ್ವಿತೋರ್ನ ಕಮರಪೇಟೆ ಅಂತಕ್ಕಂಥ ಸ್ಥಳದಲ್ಲಿ ಉಗಮವಾಗುತ್ತೆ. ಅಲ್ಲಿಂದ ದಾಮೋದರ್ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ದಾಮೋದರ್ ನದಿಯ ಎಡದಂಡೆಗೆ ಒಂದು ಉಪನದಿ ಬಂದ್ ಸೇರುತ್ತೆ. ಆ ಉಪನದಿ ಕೋನಾರ್ ನದಿ. ಈ ಕೋನಾರ್ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಕೋನಾರ್ ಜಲಾಶಯ. ಕೋನಾರ್ ನದಿ ಸೇರಿದಾದ್ಮೇಲೆ ದಾಮೋದರ್ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ದಾಮೋದರ್ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಪಂಚತಹಿಲ್ ಜಲಾಶಯ. ಅಲ್ಲಿಂದ ದಾಮೋದರ್ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ದಾಮೋದರ್ ನದಿಯ ಎಡದಂಡೆಗೆ ಇನ್ನೂ ಎರಡು ಉಪನದಿಗಳು ಬಂದ್ ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಒಂದು ಬರಾಕರ್ ನದಿ, ಇನ್ನೊಂದು ಜಮಾನಿಯಾ ನದಿ. ಈ ಬರಾಕರ್ ನದಿ ಏನಿದೆ ಅಲ್ವಾ, ಈ ನದಿಗೆ ಎರಡು ಜಲಾಶಯವನ್ನ ನಿರ್ಮಿಸಲಾಗಿದೆ. ಒಂದು ತಿಲಾಯಿ ಜಲಾಶಯ, ಇನ್ನೊಂದು ಮೈಥಾನ್ ಜಲಾಶಯ. ಈ ಎರಡು ಜಲಾಶಯ ಆದ್ಮೇಲೆ ಬರಾಕರ್ ನದಿ ದಾಮೋದರ್ ನದಿಯ ಎಡದಂಡೆಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಜಮಾನಿಯಾ ನದಿ ಕೂಡ ದಾಮೋದರ್ ನದಿಯ ಎಡದಂಡೆಯ ಉಪನದಿಯಾಗಿದೆ. ಅಲ್ಲಿಂದ ದಾಮೋದರ್ ನದಿ ಮುಂದೆ ಬಂದು ಪಶ್ಚಿಮ ಬಂಗಾಳವನ್ನ ಪ್ರವೇಶ ಮಾಡುತ್ತೆ. ಪಶ್ಚಿಮ ಬಂಗಾಳದಲ್ಲಿ ದಾಮೋದರ್ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ದುರ್ಗಾಪುರ್ ಜಲಾಶಯ. ಅಲ್ಲಿಂದ ದಾಮೋದರ್ ನದಿ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ದಾಮೋದರ್ ನದಿಯ ದಡದ ಮೇಲೆ ಒಂದು ಪ್ರಮುಖ ಸ್ಥಳವನ್ನ ನೋಡ್ತೀವಿ. ಆ ಸ್ಥಳ ರಾಣಿಗಂಜ್. ಅಲ್ಲಿಂದ ದಾಮೋದರ್ ನದಿ ಮುಂದೆ ಬಂದು ಎರಡು ಕವಲುಗಳಾಗಿ ಹರಿಯುತ್ತೆ. ಒಂದು ಕವಲನ್ನ ದಾಮೋದರ್ ನದಿ ಅಂತ ಕರೆದ್ರೆ ಇನ್ನೊಂದು ಕವಲನ್ನ ರೂಪನಾರಾಯಣಿ ನದಿ ಅಂತ ಕರಿತೀವಿ. ಈ ರೂಪನಾರಾಯಣಿ ನದಿ ಸಂತಾಲರ ಪವಿತ್ರವಾಗಿರ್ತಕ್ಕಂಥ ನದಿ. ಈ ರೂಪನಾರಾಯಣಿ ನದಿಯ ಬಲದಂಡೆಗೆ ಮೂರು ಉಪನದಿಗಳು ಬಂದ್ ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಶಿಲಾಬಾಟಿ, ಕಾಲಿಬಾಟಿ ಮತ್ತು ಕಂಗ್ಸಬತಿ. ಕಂಗ್ಸಬತಿ ನದಿ ಏನಿದೆ ಅಲ್ವಾ, ಈ ನದಿಗೆ ಪಶ್ಚಿಮ ಬಂಗಾಳದಲ್ಲಿ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಕಂಗ್ಸಬತಿ ಜಲಾಶಯ. ಅದಾದ್ಮೇಲೆ ರೂಪನಾರಾಯಣಿ ನದಿ ಮತ್ತು ದಾಮೋದರ್ ನದಿ ಹೂಗ್ಲಿ ನದಿಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಈ ಹೂಗ್ಲಿ ನದಿ ಗಂಗಾ ನದಿಯ ಒಂದು ಕವಲಾಗಿದೆ. ಗಂಗಾ ನದಿ ಪಶ್ಚಿಮ ಬಂಗಾಳವನ್ನ ಪ್ರವೇಶ ಮಾಡಿದ್ಮೇಲೆ ಪಶ್ಚಿಮ ಬಂಗಾಳದಲ್ಲಿ ಗಂಗಾ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಫರಕ್ಕಾ ಜಲಾಶಯ. ಫರಕ್ಕಾ ಜಲಾಶಯ ಆದ್ಮೇಲೆ ಗಂಗಾ ನದಿ ಎರಡು ಕವಲುಗಳಾಗಿ ಹರಿತಕ್ಕಂಥದ್ದು. ಒಂದು ಕವಲನ್ನ ಪದ್ಮಾ ನದಿ ಅಂತ ಕರೆದ್ರೆ ಇನ್ನೊಂದು ಕವಲನ್ನ ಹೂಗ್ಲಿ ನದಿ ಅಂತ ಕರಿತೀವಿ.
ಈ ಪದ್ಮಾ ನದಿ ಬಾಂಗ್ಲಾದೇಶವನ್ನ ಪ್ರವೇಶ ಮಾಡಿ ಬ್ರಹ್ಮಪುತ್ರ ನದಿಗೆ ಉಪನದಿಯಾಗಿ ಸೇರ್ತಕ್ಕಂಥದ್ದು. ಈ ಹೂಗ್ಲಿ ನದಿ ಪಶ್ಚಿಮ ಬಂಗಾಳದಲ್ಲಿ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ಹೂಗ್ಲಿ ನದಿಗೆ ದಾಮೋದರ್ ನದಿ ಉಪನದಿಯಾಗಿ ಸೇರುತ್ತೆ. ಇನ್ನು ಹೂಗ್ಲಿ ನದಿಗೆ ಪಶ್ಚಿಮ ಬಂಗಾಳದಲ್ಲಿ ಒಂದು ಸೇತುವೆಯನ್ನ ನಿರ್ಮಿಸಲಾಗಿದೆ. ಆ ಸೇತುವೆ ವಿದ್ಯಾಸಾಗರ್ ಸೇತುವೆ. ಸೇತುವೆ ಆದ್ಮೇಲೆ ಹೂಗ್ಲಿ ನದಿ ಮುಂದೆ ಬಂದು ಬಂಗಾಳ ಕೊಲ್ಲಿಯನ್ನ ಸೇರ್ತಕ್ಕಂಥದ್ದು. ಇದಿಷ್ಟು ದಾಮೋದರ್ ನದಿ ಬಗ್ಗೆ ನೋಡಿದ್ವಿ. ಇನ್ನು ದಾಮೋದರ್ ನದಿ ಮತ್ತು ದಾಮೋದರ್ ನದಿಯ ಉಪನದಿಗಿರ್ತಕ್ಕಂಥ ಜಲಾಶಯಗಳೇನಿದೆ ಅಲ್ವಾ, ಕೊನಾರ್ ನದಿಗೆ ಕೊನಾರ್ ಜಲಾಶಯ, ಬರಾಕರ್ ನದಿಗೆ ತಿಲಾಯಿ ಮತ್ತು ಮೈತಾನ್ ಜಲಾಶಯ, ಇನ್ನು ದಾಮೋದರ್ ನದಿಗೆ ಪಂಚತಹಿಲ್ ಜಲಾಶಯ. ಈ ನಾಲ್ಕು ಜಲಾಶಯಗಳನ್ನ ಸೇರಿಸಿ ದಾಮೋದರ್ ನದಿ ಕಣಿವೆ ಯೋಜನೆ ಎಂದು ಕರೆಯಲಾಗುತ್ತೆ. ಇನ್ನು ದಾಮೋದರ್ ನದಿ ಕಣಿವೆ ಯೋಜನೆಯನ್ನು ಸ್ವತಂತ್ರ ಭಾರತದ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಎಂದು ಕೂಡ ಕರೆಯಲಾಗುತ್ತದೆ. ಈ ಯೋಜನೆಯನ್ನ ಒಂದನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಪ್ರಾರಂಭಿಸಲಾಯಿತು. ಇನ್ನು ದಾಮೋದರ್ ನದಿ ಕಣಿವೆ ಯೋಜನೆ ಏನಿದೆ ಅಲ್ವಾ, ಇದು ಅಮೆರಿಕ ಸಂಯುಕ್ತ ಸಂಸ್ಥಾನದ ಟೆನ್ನಿಸಿ ನದಿ ಕಣಿವೆ ಯೋಜನೆ ಮಾದರಿಯಲ್ಲಿ ನಿರ್ಮಿಸಲಾಗಿರ್ತಕ್ಕಂಥದ್ದು. ದಾಮೋದರ್ ನದಿಯ ದಡದ ಮೇಲೆ ಕಂಡುಬರ್ತಕ್ಕಂಥ ರಾಣಿಗಂಜ್ ಏನಿದೆ ಅಲ್ವಾ, ಇಲ್ಲಿ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕಲ್ಲಿದ್ದಲು ಸಿಕ್ಕಿರ್ತಕ್ಕಂಥ ಸ್ಥಳವಾಗಿದೆ. ದಾಮೋದರ್ ನದಿಯನ್ನ ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಎಂದು ಕರೆಯಲಾಗುತ್ತದೆ. ಇನ್ನು ನಮ್ಮ ಭಾರತದಲ್ಲಿ ರಿಫ್ಟ್ ಕಣಿವೆ ಅಥವಾ ಬಿರುಕು ಕಣಿವೆಯೊಳಗೆ ಹರಿತಕ್ಕಂತಹ ಪ್ರಮುಖ ನಾಲ್ಕು ನದಿಗಳನ್ನ ನೋಡ್ತೀವಿ. ಆ ಪ್ರಮುಖ ನಾಲ್ಕು ನದಿಗಳಲ್ಲಿ ಪೂರ್ವಕ್ಕೆ ಹರಿತಕ್ಕಂಥ ಏಕೈಕ ನದಿ ದಾಮೋದರ್ ನದಿ. ಹಾಗಾದ್ರೆ ಭಾರತದ ಪಶ್ಚಿಮಕ್ಕೆ ಹರಿತಕ್ಕಂಥ ರಿಫ್ಟ್ ಕಣಿವೆಯ ನದಿಗಳು ಮಾಹಿ ನದಿ, ನರ್ಮದಾ ನದಿ ಮತ್ತು ತಪತಿ ಅಥವಾ ತಾಪಿ ನದಿ. ಇದಿಷ್ಟು ದಾಮೋದರ್ ನದಿ ಬಗ್ಗೆ ನೋಡಿದ್ವಿ. ಇನ್ನು ಮಹಾನದಿ. ಮಹಾನದಿ ಛತ್ತೀಸ್ಗಢ ರಾಜ್ಯದ ಜಗದಲ್ಪುರದ ಸಿಹಾವ್ ಅಂತಕ್ಕಂಥ ಸ್ಥಳದಲ್ಲಿ ಉಗಮವಾಗುತ್ತೆ. ಅಲ್ಲಿಂದ ಮಹಾನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಮಹಾನದಿಯ ದಡದ ಮೇಲೆ ಛತ್ತೀಸ್ಗಢ ರಾಜ್ಯದ ರಾಜಧಾನಿಯಾಗಿರ್ತಕ್ಕಂಥ ರಾಯ್ಪುರ್ ಕಂಡ್ಬರ್ತಕ್ಕಂಥದ್ದನ್ನ ನೋಡ್ತೀವಿ. ಅಲ್ಲಿಂದ ಮಹಾನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಮಹಾನದಿಯ ಎಡದಂಡೆಗೆ ಒಂದು ಉಪನದಿ ಬಂದ್ ಸೇರುತ್ತೆ. ಆ ಉಪನದಿ ಶಿಯೋನಾಥ್ ನದಿ. ಅಲ್ಲಿಂದ ಮಹಾನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಮಹಾನದಿಯ ಎಡದಂಡೆಗೆ ಇನ್ನೂ ಎರಡು ಉಪನದಿಗಳು ಬಂದ್ ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಒಂದು ಹಸ್ಡೋ ನದಿ, ಇನ್ನೊಂದು ಮಂಡ ನದಿ. ಅದಾದ್ಮೇಲೆ ಮಹಾನದಿ ಮುಂದೆ ಬಂದು ಒಡಿಶಾ ರಾಜ್ಯವನ್ನ ಪ್ರವೇಶ ಮಾಡುತ್ತೆ. ಒಡಿಶಾ ರಾಜ್ಯ ಪ್ರವೇಶ ಮಾಡಿದ್ಮೇಲೆ ಮಹಾನದಿಯ ಎಡದಂಡೆಗೆ ಒಂದು ಉಪನದಿ ಬಂದ್ ಸೇರುತ್ತೆ, ಅದು ಇಬ್ ನದಿ ಅಥವಾ ಐಬಿ ನದಿ. ಅಲ್ಲಿಂದ ಮಹಾನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಮಹಾನದಿಯ ಬಲದಂಡೆಗೆ ಒಂದು ಉಪನದಿ ಬಂದ್ ಸೇರುತ್ತೆ, ಅದು ಓಂಗ್ ನದಿ. ಅದಾದ್ಮೇಲೆ ಮಹಾನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಒಡಿಸ್ಸಾ ರಾಜ್ಯದಲ್ಲಿ ಮಹಾನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಹಿರಾಕೂಡ್ ಜಲಾಶಯ. ಅಲ್ಲಿಂದ ಮಹಾನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಮಹಾನದಿಯ ದಡದ ಮೇಲೆ ಒಡಿಸ್ಸಾ ರಾಜ್ಯದ ರಾಜಧಾನಿ ಭುವನೇಶ್ವರ್ ಕಂಡ್ಬರ್ತಕ್ಕಂಥದ್ದನ್ನ ನೋಡ್ತೀವಿ. ಅಲ್ಲಿಂದ ಮಹಾನದಿ ಮುಂದೆ ಹೋಗಿ ಕವಲುಗಳಾಗಿ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರ್ತಕ್ಕಂಥದ್ದು. ಮಹಾನದಿ ಬಂಗಾಳ ಕೊಲ್ಲಿ ಸೇರ್ತಕ್ಕಂಥದ್ದು ಕಟಕ್ ಅಂತಕ್ಕಂಥ ಸ್ಥಳದಲ್ಲಿ. ಇನ್ನು ಮಹಾನದಿಯ ದಡದ ಮೇಲೆ ನಾವು ಪುರಿ ಜಗನ್ನಾಥ ದೇವಾಲಯ ಕಂಡ್ಬರ್ತಕ್ಕಂಥದ್ದನ್ನ ನೋಡ್ತೀವಿ.
ಮಹಾನದಿಯ ಕವಲುಗಳಾಗಿರ್ತಕ್ಕಂಥ ದಯಾ ಮತ್ತು ಭಾರ್ಗವೇನಿದೆಯಲ್ವಾ, ಈ ಎರಡು ಕವಲುಗಳು ಚಿಲ್ಕಾ ಸರೋವರ ಸೇರ್ತಕ್ಕಂಥದ್ದನ್ನ ನೋಡ್ತೀವಿ. ಇದಿಷ್ಟು ಮಹಾನದಿ ಬಗ್ಗೆ ನೋಡಿದ್ವಿ. ಇನ್ನು ಈ ಮಹಾನದಿಯನ್ನ ಒಡಿಸ್ಸಾ ರಾಜ್ಯದ ಕಣ್ಣೀರಿನ ನದಿ ಎಂದು ಕರೆಯಲಾಗುತ್ತೆ. ಮಹಾನದಿಗೆ ಒಡಿಸ್ಸಾ ರಾಜ್ಯದಲ್ಲಿ ಹಿರಾಕುಡ್ ಜಲಾಶಯ ನಿರ್ಮಾಣ ಮಾಡಲಾಗಿದೆಯಲ್ವಾ, ಈ ಹಿರಾಕುಡ್ ಜಲಾಶಯ ಭಾರತದ ಅತಿ ಉದ್ದವಾಗಿರ್ತಕ್ಕಂಥ ಜಲಾಶಯ. ಈ ಜಲಾಶಯದ ಉದ್ದ ನಾಲ್ಕು ಸಾವಿರದ ಎಂಟುನೂರು ಮೀಟರ್. ಇನ್ನು ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಚಿಲ್ಕಾ ಸರೋವರ. ಈ ಚಿಲ್ಕಾ ಸರೋವರ ಮಹಾನದಿ ಮತ್ತು ಋಷಿಕಲ್ಯ ನದಿ ಮಧ್ಯದಲ್ಲಿ ಕಂಡುಬರ್ತಕ್ಕಂಥ ಸರೋವರವಾಗಿದೆ. ಇದಿಷ್ಟು ಮಹಾನದಿ ಬಗ್ಗೆ ನೋಡಿದ್ವಿ. ಇನ್ನು ಛೋಟಾ ನಾಗ್ಪುರ ಪ್ರದೇಶದಲ್ಲಿ ಉಗಮವಾಗ್ತಕ್ಕಂಥ ಸುವರ್ಣರೇಖಾ ನದಿ ಮತ್ತು ಬ್ರಾಹ್ಮೀಣಿ ನದಿ, ಅದ್ರ ಜೊತೆಗೆ ಚಿಕ್ಕ ಪುಟ್ಟ ನದಿಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಸುವರ್ಣರೇಖಾ ನದಿ. ಸುವರ್ಣರೇಖಾ ನದಿ ಜಾರ್ಖಂಡ್ ರಾಜ್ಯದ ರಾಜಧಾನಿಯಾಗಿರ್ತಕ್ಕಂಥ ರಾಂಚಿಯಲ್ಲಿ ಉಗಮವಾಗಿ ಅಲ್ಲಿಂದ ಮುಂದೆ ಹರಿದುಕೊಂಡು ಬರ್ಬೇಕಾದ್ರೆ ಸುವರ್ಣರೇಖಾ ನದಿಯ ದಡದ ಮೇಲೆ ಜಮ್ಶೆಡ್ಪುರ ಅಂತಕ್ಕಂಥ ಒಂದು ಪ್ರಮುಖ ಸ್ಥಳವನ್ನ ನೋಡ್ತೀವಿ. ಅಲ್ಲಿಂದ ಸುವರ್ಣರೇಖಾ ನದಿ ಮುಂದೆ ಬಂದು ಒಡಿಸ್ಸಾ ರಾಜ್ಯವನ್ನ ಪ್ರವೇಶ ಮಾಡಿ ಬಂಗಾಳ ಕೊಲ್ಲಿಯನ್ನ ಸೇರ್ತಕ್ಕಂಥದ್ದು. ಇನ್ನೊಂದು ಬ್ರಾಹ್ಮೀಣಿ ನದಿ. ಈ ನದಿ ಜಾರ್ಖಂಡ್ ರಾಜ್ಯದಲ್ಲಿ ಎರಡು ಕವಲುಗಳಾಗಿ ಉಗಮವಾಗ್ತಕ್ಕಂಥದ್ದು. ಒಂದು ಸೌತ್ ಕೋಯಲ್, ಇನ್ನೊಂದು ಶಂಖ. ಈ ಎರಡು ಕವಲುಗಳು ಒಡಿಸ್ಸಾ ರಾಜ್ಯಕ್ಕೆ ಪ್ರವೇಶ ಮಾಡಿ ರೋರ್ಕೆಲಾ ಅಂತಕ್ಕಂಥ ಸ್ಥಳದಲ್ಲಿ ಸಂಗಮವಾಗುತ್ತೆ. ಈ ಎರಡು ಕವಲುಗಳು ಸೇರಿದಾದ್ಮೇಲೆ ಈ ನದಿಯನ್ನ ಬ್ರಾಹ್ಮೀಣಿ ನದಿ ಅಂತ ಕರಿತೀವಿ. ಈ ಬ್ರಾಹ್ಮೀಣಿ ನದಿ ಒಡಿಸ್ಸಾ ರಾಜ್ಯದ ಗಹಿರ್ಮಾತಾ ಅಂತಕ್ಕಂಥ ಸ್ಥಳದಲ್ಲಿ ಬಂಗಾಳ ಕೊಲ್ಲಿಯನ್ನ ಸೇರ್ತಕ್ಕಂಥದ್ದು. ಗಹಿರ್ಮಾತಾ ಸ್ಥಳ ಏನಿದೆ ಅಲ್ವಾ, ಇಲ್ಲಿ ಆಲಿವ್ ರೆಡ್ಲಿ ಆಮೆಗಳಿಗೆ ಪ್ರಸಿದ್ಧಿ ಹೊಂದಿರತಕ್ಕಂಥದ್ದು. ಇನ್ನೊಂದು ಮಹಾನದಿ. ಇವ ಈಗಾಗಲೇ ನಾವು ಮಹಾನದಿಯನ್ನ ನೋಡಿದ್ವಿ. ಇನ್ನು ಋಷಿಕಲ್ಯ ನದಿ. ಋಷಿಕಲ್ಯ ನದಿ ಒಡಿಸ್ಸಾ ರಾಜ್ಯದಲ್ಲೇ ಉಗಮವಾಗಿ ಬಂಗಾಳ ಕೊಲ್ಲಿ ಸೇರ್ತಕ್ಕಂಥದ್ದು. ಈ ಮಹಾನದಿ ಮತ್ತು ಋಷಿಕಲ್ಯ ನದಿ ಈ ಎರಡು ನದಿಗಳ ಮಧ್ಯದಲ್ಲೇ ಚಿಲ್ಕಾ ಸರೋವರ ಕಂಡ್ಬರ್ತಕ್ಕಂಥದ್ದನ್ನ ನೋಡಿದ್ವಿ. ಇನ್ನು ವಂಶಾಧರ ನದಿ. ಈ ನದಿ ಒಡಿಸ್ಸಾ ರಾಜ್ಯದಲ್ಲಿ ಉಗಮವಾಗಿ ಆಂಧ್ರ ಪ್ರದೇಶದಲ್ಲಿ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರ್ತಕ್ಕಂಥದ್ದು. ಇನ್ನೊಂದು ನಾಗವಲ್ಲಿ ನದಿ. ಇದು ಕೂಡ ಒಡಿಸ್ಸಾ ರಾಜ್ಯದಲ್ಲೇ ಉಗಮವಾಗಿ ಆಂಧ್ರ ಪ್ರದೇಶದಲ್ಲಿ ಹರಿದು ಬಂಗಾಳ ಕೊಲ್ಲಿ ಸೇರ್ತಕ್ಕಂಥದ್ದು. ಇದಿಷ್ಟು ಛೋಟಾನಾಗ್ಪುರ ಪ್ರದೇಶದ ನದಿಗಳು ಮತ್ತೆ ಅಲ್ಲಿ ಕಂಡ್ಬರ್ತಕ್ಕಂಥ ಸಣ್ಣ ಪುಟ್ಟ ನದಿಗಳನ್ನ ನೋಡಿದ್ವಿ. ಇನ್ನು ಸುವರ್ಣರೇಖಾ ನದಿ ದಡದ ಮೇಲೆ ಜಮ್ಶೆಡ್ಪುರ ಅಂತಕ್ಕಂಥ ಸ್ಥಳವನ್ನ ನೋಡಿದ್ವಲ್ಲ, ಆ ಸ್ಥಳವನ್ನ ಭಾರತದ ಕಬ್ಬಿಣ ಮತ್ತು ಉಕ್ಕಿನ ನಗರ ಎಂದು ಕರಿತೀವಿ. ಇದನ್ನ ಭಾರತದ ಪಿಟ್ಸ್ಬರ್ಗ್ ಎಂದು ಕೂಡ ಕರೆಯಲಾಗುತ್ತೆ. ಕಾರಣ ಯು ಎಸ್ ಎದ ಪಿಟ್ಸ್ಬರ್ಗ್ ನಗರವನ್ನ ಕಬ್ಬಿಣ ಮತ್ತು ಉಕ್ಕಿನ ನಗರ ಎಂದು ಕರೆಯಲಾಗುತ್ತದೆ. ಹೀಗಾಗಿ ಭಾರತದ ಜಮ್ಶೆಡ್ಪುರವನ್ನ ಭಾರತದ ಪಿಟ್ಸ್ಬರ್ಗ್ ಎಂದು ಕರೆಯಲಾಗುತ್ತೆ. ಇನ್ನು ಋಷಿಕಲ್ಯ ನದಿ, ವಂಶಾಧರ ನದಿ ಅಥವಾ ವನಸಾಧರ ನದಿ ಮತ್ತು ನಾಗವಲ್ಲಿ ನದಿ, ಈ ಮೂರು ನದಿಗಳು ಪೂರ್ವ ಘಟ್ಟದಲ್ಲೇ ಉಗಮವಾಗಿ ಅಲ್ಲೇ ಬಂಗಾಳ ಕೊಲ್ಲಿ ಸೇರ್ತಕ್ಕಂಥ ನದಿಗಳಾಗಿದೆ. ಇದಿಷ್ಟು ಇವತ್ತಿನ ಕ್ಲಾಸಲ್ಲಿ ನಾವು ಛೋಟಾ ನಾಗ್ಪುರ್ ಪ್ರದೇಶದಲ್ಲಿ ಉಗಮವಾಗ್ತಕ್ಕಂಥ ನದಿಗಳನ್ನ ನೋಡಿದ್ವಿ. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಬ್ರಹ್ಮಪುತ್ರ ನದಿ ಬಗ್ಗೆ ನೋಡ್ತಾ ಹೋಗೋಣ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.